ಸರ್, ಎಲ್ಲ ಸೇವೆ ಮಾಡಿದವ್ರನ್ನ, ಅಂದ್ರೆ ಸಮಾಜ ಸೇವೆ, ಎಲ್ಲಾ ರೀತಿಯ ಸಹಕಾರ ಸೇವೆ ಮಾಡಿದವ್ರನ್ನ ಗುರುತಿಸಿರೋದು ಇದು ಬಹಳ ಸಂತೋಷ ಆಗ್ತಿದೆ ಸರ್. ಇದು BBMP ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ DK Shivakumar ಅವರು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಸಾಧನೆ ಮಾಡಿದವರಿಗೆ ಸಾಧನೆಯ ಅದನ್ನ ಸನ್ಮಾನಿಸಿ ಎಲ್ಲರಿಗೂ ಸಂತೋಷ ಪಡಿಸ್ತಾ ಇದ್ದಾರೆ ಸರ್. ಸರ್, ನಾವು ಪರಿಸರ, ನಾವು ಪಕ್ಷಿ ಪ್ರಾಣಿಗಳ ಬಗ್ಗೆ ಅವೇರ್ನೆಸ್ ಕೊಡುವಂಥದ್ದು, ಗಿಡ ಮರಗಳನ್ನ ಬೆಳೆಸುವಂಥದ್ದು. ನಾವು ಒಂದು ವರ್ಷಕ್ಕೆ 5ರಿಂದ 6 ಸಾವಿರ ಗಿಡಗಳನ್ನ ನಾನು ನಮ್ಮ ಸ್ವಂತ ಖರ್ಚಿಂದ ತಗೊಂಡೋಗಿ ಮಕ್ಕಳಿಗೆ ಕೊಡುವಂತ, ಸ್ಕೂಲು, ಕಾಲೇಜು, ಮಸೀದಿ, ಚರ್ಚು ಎಲ್ಲ ಕಡೆ ಕೊಟ್ಟು ಗಿಡ ನೆಡೆಸುವಂತ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ ಸರ್. ಅಲ್ಲಲ್ಲ, ಹೌದು, ಇಲ್ಲಿ ಆಯ್ತು, ನಿಧಾನಕ್ಕಾಗಿ ನಮ್ಗೊಂದು ಒಂದ್ ಸಿಗ್ತಲ್ಲ, ಗುರುತಿಸಿದ್ರಲ್ಲ. ಇಲ್ಲಿ ಇಲ್ಲ, ನಾನೆಲ್ಲ ಗುರುತಿಸಿದ್ರೆ ಬಹಳ ಸಂತೋಷ ಆಗ್ತದೆ ಸರ್. Thank you. Marasappa Ravi, ಪರಿಸರ ಪ್ರೇಮಿ, ವನ್ಯಜೀವಿ ಛಾಯಾಗ್ರಾಹಕರು.
ವೇದಿಕೆಯಲ್ಲಿ ಒಂದು ಐಫೋನ್ ಕಳೆದು ಹೋಗಿದೆ. ಯಾರಿಗೆ ಅದು ಸಿಕ್ಕಿದ್ರು ದಯಮಾಡಿ ಪೋಡಿಯಂ ಹತ್ರ ಬಂದು ಕೊಡಿ. ಐಫೋನ್ ಕಳೆದು ಹೋಗಿದೆ, ದಯಮಾಡಿ ಗಮನಿಸಿ.
ಕುಮಾರಿ ವೈನವಿ ಬಿ 2023ನೇ ಸಾಲಿನಲ್ಲಿ ಅಂತಾರಾಷ್ಟ್ರೀಯ ಯೋಗ ಬುಕ್ ಆಫ್ ರೆಕಾರ್ಡ್ಸ್ ಸಾಧನೆಗೈದಿದ್ದಾರೆ. ಅಸಾಧಾರಣ ಪ್ರತಿಭೆಯಾದ ಬಾಲ ಪ್ರತಿಭೆ ಅಂತ ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಪ್ರಶಸ್ತಿಗಳನ್ನ ನೀಡಿ.
ಸರ್, ಪುಟ್ಟ ಪುಟ್ಟ ಅಮ್ಮ, ಮಗುನ ಎತ್ಕೊಳ್ಳಿ, ಚೆನ್ನಾಗಿರುತ್ತೆ. ಮೇಡಮ್ ಅವರೇ, ಮೇಡಮ್, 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 ಮೇಡಮ್.